ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು yellow board Swift Dzire car ಎರಡು ಸಾವಿರದ ಇಪ್ಪತ್ತೆರಡು ಎಂಡ್ ಇಪ್ಪತ್ತ್ಮೂರು ಲೆಕ್ಕಾಚಾರಕ್ಕೆ ಗಾಡಿ, ಒಂದು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಲೋನ್ ಆಪ್ಷನ್ಸು ಕೂಡ ಇರೋಂಥ ಒಂದು ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಹೇಳಿದ್ರು ತಿಳ್ಕೊಳ್ಳಿ, ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳೋ ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ ಲೈಕ್ ಕೊಟ್ಟು, ಯಾರಾದರೂ ಒಂದು swift dizire ಎಲ್ಲೋ ಬೋರ್ಡು ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರು, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
swift ಡಿಸೈರಾ?
ಹಾಂ, Swift Dzire V X I.
ಯಾವುದು?
V X I, Swift Dzire V X I.
V X I.
ಹ್ಞೂ.
ಪೆಟ್ರೋಲ್ ಗಾಡಿನಾ?
ಹಾಂ, ಪೆಟ್ರೋಲ್ ಗಾಡಿ ಅಣ್ಣ.
ಓಕೆ, ಯಾವ್ದು ಮಾಡಲು?
ಟೂ ತೌಸಂಡ್ ಟ್ವೆಂಟಿ ಟೂ, ಅದು ಡಿಸೆಂಬರ್ ತಿಂಗಳಲ್ಲಿ ಬಂದಿದೆ.
ಹಾಂ, ಅಂದರೆ ಟ್ವೆಂಟಿ ತ್ರೀ ಲೆಕ್ಕಾಚಾರಕ್ಕಾಗಿದೆ.
ಹಾಂ, ಅಂದರೆ ಟ್ವೆಂಟಿ ತ್ರೀಯಿಂದಲೇ ಗಾಡಿ ಓಡಿರೋದು.
ಹ್ಞೂ.
ಡಿಸೆಂಬರಲ್ಲಿ ಬಂದಿದೆ, ಡಿಸೆಂಬರ್ ಫಸ್ಟಲ್ಲಿ ಬಂದಿದೆ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಹಾಂ, ಗಾಡಿ ಅರವತ್ತೇಳು ಸಾವಿರ ಓಡಿದೆ ಅಣ್ಣ.
ಹಾಂ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ.
ಹ್ಞೂ ಹ್ಞೂ ಇದ್ರಾಗ ಒಳಗಡೆ ಫ್ಯೂಚರ್ಸ್ ಎಲ್ಲ ಮಿಡ್ಲ್ ವೇರಿಯಂಟ್ ಇದು?
ಹ್ಞೂ. ಇಲ್ಲ, ಮಿಡಲ್ ವೇರಿಯಂಟ್ ವಿ ಎಕ್ಸ್ ಐಗೆ ಹಿಂದಗಡೆ ಎರಡು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ಎ ಸಿ ಮತ್ತು ಎಕ್ಸ್ಟ್ರಾ ಸಿಸ್ಟಮ್ ಇದೆ, ಟಚ್ಚು ಇಷ್ಟಿದೆ ಅಣ್ಣ.
ಹ್ಞೂ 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 ಓಕೆ, ಟೈರ್ ಎಲ್ಲ ಹೆಂಗಿದಾವೆ?
ಟೈಯರು ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ.
ಓಕೆ, ಓನರ್ ಎಷ್ಟು, ಸಿಂಗಲ್ಲ?
ಹಾಂ, ಸಿಂಗಲ್ ಓನರ್ ಅಣ್ಣ.
ಓಕೆ, ಈಗ ತೊಗೊಳೋರ್ಗೆ ಏನಾದ್ರು ಖರ್ಚಿದೆಯಾ?
ತಗೊಳ್ಳೋರ್ಗೆ ಒಂದು ರೂಪಾಯಿ ಖರ್ಚಿಲ್ಲ ಅಣ್ಣ ಗಾಡೀಲಿ.
Okay, F C insurance?
ಎಲ್ಲ ರನ್ನಿಂಗ್ ಇದೆ ಅಣ್ಣ. ಇನ್ಸೂರೆನ್ಸು ಒಂಬತ್ತು ತಿಂಗಳಿದೆ.
ಹ್ಞೂ.
ಎಫ್ ಸಿ ಒಂದೇ ನಾನು ಮಾಡಿಸ್ಕೊಡ್ತೀನಿ.
ಹಾಂ, ಡ್ಯೂ ಪರ್ಮಿಟು, ಟ್ಯಾಕ್ಸು?
ಹ್ಞೂ, ಎಲ್ಲ ಅವು ಎಲ್ಲ ರನ್ನಿಂಗ್ ಇದಾವೆ ಅಣ್ಣ.
ಹಾಂ.
ಎಫ್ ಸಿ ಒಂದು ಲ್ಯಾಪ್ಸ್ ಆಗಿದೆ, ಅದು ಎಫ್ ಸಿ ಮಾಡಿಸ್ಕೊಡ್ತೀನಿ. ಪ್ಯಾನಿಕ್ ಬಟನ್ ಅವ್ರು ಹಾಕಿಸ್ಕೊಂಡ್ರೆ ಎಫ್ ಸಿ ಮಾಡಿಸಿ ನಾನೇ ಕೊಡ್ತೀನಿ.
ಹ್ಞೂ. ಓಕೆ ಓಕೆ ಈಗ ಅಂದರೆ ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಹ್ಞೂ. ಹಾಂ, ಕಂಡೀಷನ್ ಎಲ್ಲ ಓಕೆ ಇದೆ ಅಣ್ಣ.
ಏನು ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ಲ ಗಾಡಿ?
ಆ ಥರ ಏನಂದ್ರೆ ಏನೂ ಆಗಿಲ್ಲ ಅಣ್ಣ.
ಹ್ಞೂ ಹ್ಞೂ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿದೆ ಗಾಡಿ.
ಓಕೆ, ಏನು ಲೋನ್ ಆಪ್ಷನ್ಸ್ ಯಾವ್ದಾನ ಇದೆಯಾ?
ಹಾಂ, ಲೋನ್ ಆಪ್ಷನ್ ಇದೆ ಅಣ್ಣ.
ಇದೆಯಾ?
ಹಾಂ, ಇದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಬೆಂಗಳೂರು ಲಗ್ಗೆರೆ ಆಲದ ಮರ.
ಓಕೆ, ಏನು ಗಾಡಿಗೆ ಹೇಳ್ತಿದ್ರಿ ರೇಟು?
ಆರು ನಲವತ್ತೈದು ಹೇಳ್ತಾ ಇದ್ದೀನಿ ಅಣ್ಣ. ಒಂದು ಹತ್ತು ಹಾಂ.
ಆರು ಲಕ್ಷದ ನಲ್ವತ್ತೈದು ಸಾವಿರ. ಹಾಂ.
ಒಂದು ಹತ್ತು ಇಪ್ಪತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಹ್ಞೂ ಅದೇ ನೀವು ಎಫ್ ಸಿದೊಂದು ಬಿಟ್ಕೊಂಡು ಹೇಳ್ತಿದ್ದೀರಾ ಹಿಂಗೆ ಅದು?
F C without F C F ಸಿನೂ ಸೇರಿಸಿ ಹೇಳ್ತಾ ಇರೋದು.
ಎಫ್ ಸಿ ಎಲ್ಲ ನಿಮ್ಮ ಕಡೆನೇ?
ಎಫ್ ಸಿ ಎಲ್ಲ ನಮ್ಮ ಕಡೆ, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ಅಣ್ಣ.
ಓಕೆ, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀರಾ ಆರು ಲಕ್ಷದ
ಹಾಂ, ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಅದರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಜಾಸ್ತಿ ಆಗಲ್ಲ.
ಹ್ಞೂ.
ಹಾಂ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರ್ ಅಂತ.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಮತ್ತು ಲೋನ್ ಆಪ್ಷನ್ಸ್ ಸಹ ಸಿಗುತ್ತೆ ವೀಕ್ಷಕರೇ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಎಲ್ಲ ಮಾಹಿತಿ ಕೇಳ್ಕೊಂಡು ಈ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಎಲ್ಲೋ ಬೋರ್ಡು swift ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.